ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಭಾರತೀಯ ಸೇನೆ ನಡೆಸುತ್ತಿರುವ ಕಾರ್ಯಾಚರಣೆಯಲ್ಲಿ ತೊಡಗಿರುವ ಭಾರತೀಯ ಸೈನಿಕರ ನೈತಿಕ ಸ್ಥೈರ್ಯವನ್ನು ಬಲಪಡಿಸಲು ಹಾಗೂ ಪಾಕಿಸ್ತಾನ ಸೈನಿಕರ ವಿರುದ್ಧ ಜಯಶಾಲಿಯಾಗಲು ಹೆಬ್ರಿಯಲ್ಲಿ ಸಾರ್ವಜನಿಕರಿಂದ ಹೆಬ್ರಿ ಶ್ರೀ ತಾಣ ಅರ್ಧನಾರೀಶ್ವರ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಶ್ರೀಕಾಂತ್ ಪೂಜಾರಿ ಕುಚ್ಚೂರು ಹಾಗೂ ಸುಧಾಕರ್ ಶೆಟ್ಟಿ ಮಾತನಾಡಿದರು. ಅರ್ಚಕ ರಮೇಶ್ ಭಟ್ ದೇವರಿಗೆ ವಿಶೇಷ ಪೂಜೆ ಕಾರ್ಯ ನೆರವೇರಿಸಿದರು.
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್
ಹೆಬ್ರಿ ಅರ್ಧನಾರೀಶ್ವರ ದೇವಸ್ಥಾನದಲ್ಲಿ ದೇಶಕ್ಕಾಗಿ ನಮ್ಮ ಮೇಲೆ ನಡೆದಂಥ ಅಕ್ರಮಕ್ಕಾಗಿ, ಅತಿಕ್ರಮಕ್ಕಾಗಿ, ಅಕ್ರಮಕ್ಕಾಗಿ ನಾಗರಿಕರನ್ನು ಸಾಯಿಸುತ್ತಿರುವ ಪಾಕಿಸ್ತಾನ ಬೇಡದದ್ದನ್ನು ಮಾಡಿ ನಮ್ಮ ಮೇಲೆ ವೈರತ್ವವನ್ನು ಸಾಧಿಸ್ತಿದೆ. ಸುಮಾರು ವರ್ಷದಿಂದ ಇದೇ ದಾಳಿ, ಇನ್ನಿತರ ದಾಳಿಗಳು ನಮ್ಮ ದೇಶದ ಮೇಲೆ ಆಗ್ತಾ ಇದೆ. ಇದನ್ನು ಈಗ ನಾವು ತಡ್ಕೊಂಡು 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 ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು, ನಮ್ಮ ಭಾರತ ಸಾರ್ವಭೌಮತೆಯನ್ನು ಉಳಿಸ್ಕೊಂಡು, ಸರ್ವರಿಗೂ ಸಮಬಾಲು ಕೊಡತಕ್ಕಂಥ, ಸರ್ವರಿಗೂ ಬದುಕನ್ನು ಕೊಟ್ಟಿರ್ತಕ್ಕಂಥ ದೇಶ ಇದ್ದರೆ ಈ ಪ್ರಪಂಚದಲ್ಲಿ ಅದು ಭಾರತ ದೇಶ.